ಅಪ್ಪ ಒಂದು ಅಡ್ಡ ಕೊಡು.
ಸ್ಟಾರ್ಟ್ ಮಾಡಿಬಿಟ್ಟ ಕಟ್ ಮಾಡಿ.
ಹಾಂ,
ಜಾಯಿನ್ ಮಾಡು.
ಇಲ್ಲ, ಅವ್ರಿಗೆ ಬೇಕು. ಹಾಂ, ಇದು ಇದು ಹೇಳ್ತೀವಿ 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 ನಡಿ. ಎಷ್ಟು
ಇಲ್ಲ, ಅದೊಂದು ಕ್ಲಾರಿಟಿ ಸಿಗಲಿ ಅದು.
ಕ್ಲಿಯಾರಿಟಿ ಇಲ್ವಾ?
ಇದೆ ಇದೆ ಇದೆ, ಓಕೆ ಓಕೆ, ಬನ್ನಿ.
ಹಾಂ, ನಡಿ. ಹಾಂ, ನೀವು ಬನ್ನಿ.
ನೋ, ಒಂದು ಸೆಕೆಂಡ್ ಒಂದು ಸೆಕೆಂಡ್, ಜನ ಬಂದಿದ್ದಾರಲ್ಲ,
ಹಾಂ,
ನಿಮ್ಮ ರೇಷನ್ ಮಾಹಿತಿಗಳಲ್ಲಿ ಇರುತ್ತೆ, ನೀವು ಕರೆಕ್ಟಾಗಿ ತಗೋತಿದ್ದೀರಾ ಇಲ್ಲ ಅನ್ನೋದು ಒಂದು ಗಮನಕ್ಕಿರಲಿ ಅಂತ.
ನಮ್ ನಮಸ್ಕಾರ.
ಅಕ್ಕ,
ನೀವು ಫೋನ್ ಫೋನ್ ಹಿಡ್ಕೊ
ಲೈವಲ್ಲಿದೆ ನೀವು ಮತ್ತೆ
ಬನ್ನಿ. ಹಾಂ, ಮಾತಾಡಿ.
வேலை பிடிக்கணும்.
ನಾನು ಸ್ಟಾರ್ಟ್ ಮಾಡಿ.
ಸ್ಟಾರ್ಟ್ ಮಾಡಿ.
ಹಾಂ, ನಮಸ್ಕಾರ ಬಂಧುಗಳೇ. ಈ ಭಾಗದ ಅಂಜಲಿ ಅವರು ಇಲ್ಲಿ ಜಯನಗರ ಅಧ್ಯಕ್ಷರು ನಮ್ಮ ಕೆ ಆರ್ ಎಸ್ ಪಕ್ಷದಲ್ಲಿ. ಅದೇ ರೀತಿ ನಮ್ಮ ಅನ್ಬುರಾಜು ಇವರು ಎಂಥದ್ದು ಪ್ರಧಾನ ಕಾರ್ಯದರ್ಶಿ. ನಾನು ಬೆಂಗಳೂರು ಬೊಮ್ಮನಹಳ್ಳಿ ಉಸ್ತುವಾರಿ ಹಾಗೂ ಬೆಂಗಳೂರು ದಕ್ಷಿಣ ಕಾರ್ಯದರ್ಶಿ. ಬಂದಿರೋ ವಿಶೇಷವಾದ ಒಂದು ಒಂದು ಸುದ್ದಿ ಏನಂದರೆ, ರೇಷನ್ ಅಂಗಡಿಗಳಲ್ಲಿ ಇನ್ನು ಮುಂದೆ ಇಲ್ಲಿ ಒಂದು ನಾವು ನೋಡಿ ಆ ಬೋರ್ಡ್ ತೋರಿಸಿ, ಆ ಬೋರ್ಡ್ ತೋರಿಸಿ, ಆ ಆ ಬೋರ್ಡಲ್ಲಿ ನ್ಯಾಯಬೆಲೆ ಅಂಗಡಿಗಳಲ್ಲಿ ಏನೇನು ಇರಬೇಕು ಅನ್ನೋ ಒಂದು ಸವಲತ್ತುಗಳು ಇರಬೇಕು.
ಸೌಲಭ್ಯಗಳಿದೆ.
ಕೆ ಆರ್ ಎಸ್ ಪಕ್ಷಕ್ಕೆ ಇಲ್ಲಿ ಏನಾದರೂ ಒಂದು ತಪ್ಪು ನಡೆದಾಗ ಕೆ ಆರ್ ಎಸ್ ಪಕ್ಷವನ್ನು ಸಂಪರ್ಕಿಸಿ ಕೆ ಆರ್ ಎಸ್ ಪಕ್ಷದಲ್ಲಿ ಇವರಿಗೆ ಅಂಜಲಿ ಅವರ ನಂಬರ್ಗಳು ಅಲ್ಲಿರುತ್ತೆ.
ಕಿಟ್ಟು.
ಅದರ ಪ್ರಕಾರ ಅವರು ಸಂಪರ್ಕ ಮಾಡಿದರೆ ಇಲ್ಲಿನ ಒಂದು ಏನೇ ಒಂದು ತಪ್ಪಾಗಿದ್ದರು, ರೇಷನ್ ಕಡಿಮೆ ಕೊಟ್ಟರು, ಅದಕ್ಕೆಲ್ಲರಿಗೂ ಸಾರ್ವಜನಿಕರಿಗೆ ಪ್ರಾ ಪಾರದರ್ಶಕವಾಗಿ ಇರಲಿ ಅಂಥೇಳಿ ಈ ರೇಷನ್ ಅಂಗಡಿ ಅನ್ನಭಾಗ್ಯ ಬಡವರಿಗೆ ಕೊಡುವಂತಹ ಅನ್ನ ಸರಿಯಾಗಿ ಬಡವರಿಗೆ ಸೇರಬೇಕು ಅನ್ನೋ ಒಂದು ಉದ್ದೇಶನೇ ನಮ್ಮ ಕೆ ಆರ್ ಎಸ್ ಪಕ್ಷದ ಉದ್ದೇಶ. ಈಗ ಅನ್ಬುರಾಜ್ ಅವರು ಮಾ ಅನ್ ರಾಜು ಮಾತಾಡ್ತಾರೆ. ಮಾ
ನಮಸ್ತೆ ಬಂಧುಗಳೇ, ಇವತ್ತು ನಾವು ಜಯನಗರ ವಿಧಾನಸಭಾ ಕ್ಷೇತ್ರದ ರಾಗಿಗುಡ್ಡ ವಿವೇಕಾನಂದ ವಸತಿ ಸಂಕೀರ್ಣದಲ್ಲಿದ್ದೀವಿ. ಇಲ್ಲಿ ನಮಗೆ ರೇಷನ್ ಡಿಪೋ ಕಾಣಿಸ್ತಾ ಇದೆ. ಇಲ್ಲಿ ಬಂದ್ಬಿಟ್ಟು ನಮಗೆ ಅನೇಕ ಸೌಲಭ್ಯಗಳು ಸಿಗ್ತಾ ಇದೆ ಅನ್ನೋ ಮಾಹಿತಿಗಳು ಜನರಿಗೆ ಕೊರತೆ ಇರೋದ್ರಿಂದ ನಾವು ಒಂದು ನಾಮಫಲಕ ಹಾಕಿದ್ದೀವಿ. ಅಲ್ಲಿ ರೇಷನ್ ಅಂಗಡಿಯಲ್ಲಿ ಏನೇನೆಲ್ಲ ಸಿಗಬೇಕು, ಏನೆಲ್ಲ ಸಿಗದೇ ಇದ್ರೆ ಯಾರನ್ನ ಸಂಪರ್ಕ ಮಾಡಬೇಕು, ಯಾರು ಸಂಪರ್ಕಕ್ಕೆ ಬರದೇ ಇದ್ರೆ ಸರ್ಕಾರಿ ಅಧಿಕಾರಿಗಳು ನಮ್ಮಲ್ಲಿ ಸಂಪರ್ಕ ಮಾಡಿ ಅಂತೇಳಿ ಒಂದು ನಾಮಫಲಕ ಹಾಕಿದ್ದೀವಿ. ಎಲ್ಲ ನಿಮ್ಮ ಮಾಹಿತಿಗೋಸ್ಕರ ಹಾಕಿದ್ದೀವಿ. ಯಾರೇ ಏನೇ ತೊಂದರೆಗಳು ಅನುಭವಿಸಿದ್ರು, ಏನೇ ಸಮಸ್ಯೆಗಳು ಬಂದರು, ಏನೇ ಮಾಹಿತಿ ಗೊತ್ತಿಲ್ಲ ಅಂದ್ರೂ ಆ ನಂಬರ್ ಕರೆ ಮಾಡಿ ಸಂಪರ್ಕ ಮಾಡಿ ನಮ್ಮನ್ನು ಕೇಳಿ ನಾವು ನಿಮಗೆ ಮಾಹಿತಿ ಕೊಡ್ತೀವಿ. ಅಲ್ಲಿ ಏನಾದ್ರು ನಿಮ್ಗೆ ಏನಾದ್ರು ದೌರ್ಜನ್ಯಗಳೇನಾದ್ರು ಆದ್ರೂ ನಾವು ನಿಮ್ಮ ಪರ ಜನಪರ ಬಂದು ನಿಂತ್ಕೋತೀವಿ ಅಂತ ಹೇಳಿ ಎರಡು ಮಾತು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ.
ಆಮೇಲೆ ಇರಿ, ಇನ್ನೂ ಒಂದು ವಿಷಯ ಏನಂದ್ರೆ, ಇದು ಇವು ಒಂದು ರೇಷನ್ ಅಂಗಡಿ ಅಲ್ಲ, ಇಡೀ ಕರ್ನಾಟಕದಲ್ಲಿ ಕೆ ಆರ್ ಎಸ್ ಪಕ್ಷದಿಂದ ಈ ರೀತಿ ಬೋರ್ಡ್ಗಳನ್ನು ಎಲ್ಲ ಸೊಸೈಟಿಗಳಲ್ಲಿ ನಾವು ಮುಂದಿನ ದಿನಗಳಲ್ಲಿ ಮಾಡ್ತಾ ಇದ್ದೀವಿ. ಈಗ ಆಲ್ರೆಡಿ ಈ ಭಾಗದಲ್ಲಿ ಅಂಜಲಿಯವರ ಭಾಗ ಆದ ಆದ ಕಾರಣದಿಂದ ಇದನ್ನು ಇದರ ಇದು ಏನಾದರೂ ಯಾರಾದರೂ ತೆಗೆದುಕೊಂಡು ಹೋದರೆ ಈ ಡಿಪೋನವರೇ ಹೊಣೆ, ಮತ್ತೆ ಈ ಡಿಪೋನವರೇ ಹಾಕ್ಬೇಕಾಗುತ್ತೆ ಈ ಬೋರ್ಡ್ನ. ಈ ಡಿಪೋನವ್ರು ನಾವು ಈ ಕಡೆ ಹೋಗಿದ ತಕ್ಷಣ ಅದು ಕಿತ್ತಾಕಿದರೆ ಅದರ ನೇರ ಹೊಣೆ ಇವ್ರದ್ದು.
ಮೊದಲನೇದಾಗಿ ಇವಾಗ ನಮ್ಮ ರವಿ ಕೃಷ್ಣಾರೆಡ್ಡಿ ಸರ್ ಪ್ರಾರಂಭ ಮಾಡಿರೋ ಒಂದು ಇದಂದ್ರೆ ರೇಷನ್ ಡಿಪೋಗಳಲ್ಲಿ ಏನೇನೆಲ್ಲ ಸಮಸ್ಯೆಗಳಿದೆ ಅವ್ರಿಗೆ ಸರಿಯಾಗಿ ತಲುಪಬೇಕು, ಅವರವರ ಪಾಲು ಅವ್ರಿಗೆ ತಲುಪಬೇಕು ಅಂತೇಳಿ
ಇನ್ನೊಂದ್ಸಲಿ ಹೇಳ್ಬಿಡು, ಇನ್ನೊಂದ್ಸಲಿ ಹೇಳ್ಬಿಡು ನೋಡಿ. ಆ ಬೋರ್ಡು ಏನಾದರೂ ಹೋದ್ರೆ ಅದನ್ನ ನೀವೇ ಬಿಚ್ಚಿ ಒಳಗಿಡ್ತೀರೋ ಪ್ರತಿ ದಿವಸ ನಿಮ್ಮದು ಜವಾಬ್ದಾರಿ ಅದು.
ನೀವು ಜವಾಬ್ದಾರಿ ತಗೊಳ್ಳಿ ಅಂತೇಳಿ ನಿಮಗೆ ಮನವರಿಕೆ ಮಾಡ್ಕೊತಿದ್ದೀವಿ.
ಅದು ಹೋದ್ರೆ ನಿಮ್ಮ ಮೇಲೆ ಎಫ್ ಐ ಆರ್ ಹಾಕ್ಸ್ತೀವಿ.
ಆಮೇಲೆ ಅಂಗಡಿನೂ ಅಂಗಡಿನೂ ಆಮೇಲೆ ಕ್ಯಾನ್ಸಲ್ ಮಾಡಿಸ್ತೀವಿ. ಲೈಸೆನ್ಸ್ ಎಲ್ಲ ಫುಲ್ಲು.
ಹಾ, ಆ ಥರ ಬೇಡ. ಹಾಂ, ಕೊಡಿ ನೋಡಲಿ.
ಜನಗಳಿಗೆ ಏನು ತಲುಪಬೇಕೋ ಅದನ್ನು ಒಂದು ಒಂದು ಪಾಯಿಂಟನ್ನು ತಲುಪ ಇದು ಮಾಡಬಾರ್ದು.
ಸೊ ಇವರು ಮಾಲೀಕರಿಗೆ ನಾವು ಎಲ್ಲ ವಿಷಯ ತಿಳಿಸಿದ್ದೀವಿ. ಆ ಬೋರ್ಡು ಇಲ್ಲಿ ಇರಬೇಕು. ನಾವು ಈ ಕಡೆ ಹೋಗಿದ ತಕ್ಷಣ ಅದು ಕಿತ್ತಾಕಿದ್ವಿ, ಯಾರೇ ಕಿತ್ತಾಕಿದ್ರು ಅದು ಇವ್ರಿಗೆ ಹೊಣೆ, ಇವ್ರದ್ದೇ ಜವಾಬ್ದಾರಿ. ಧನ್ಯವಾದಗಳು.
ಅಕ್ಕ ನೀವು
ಹಾಂ ಅಕ್ಕ, ಹಾಂ
ಹಾಂ,
ಇಲ್ಲಿ ಏನೇನೆಲ್ಲ ಇದೆ ಅಂತ ಒಂದು ಓದಿ ತೋರಿಸ್ಬಿಡ್ಬೇಕಲ್ಲ ಸರ್,
ನೀನು ಓದು ಓದು
ಹಾಂ ಒಂದು ನಿಮಿಷ,
ಅಲ್ವಾ?
ಓದು, ನೀನು ಓದು ಓದ್ಕೋ,
ಹಾಂ,
ನಾನು ಓದ್ತೇನೆ, ಓದಿ
ಓದಿ
ಓ
ಬನ್ನಿ.
ಅಲ್ಲಿ ಓದು,
ಅಲ್ಲಿ ಹೋಗಿ ಸರ್, ನಿಮ್ಗಡೆ ಹೋಗಿ, ಅಲ್ಲಿ ಹೋಗಿ ಓದಿ ಹೇಳಿ.
ನೀನೇ ಓದೇನು
ಹೇಳಿ ಇಲ್ಲ, ಈ ಕಡೆಯಿಂದ ಬರೋಣ ಬನ್ನಿ.
ಹೋಗು. ಆ ಕಡೆಯಿಂದ ಬನ್ನಿ, ಎಲ್ಲಾರು ತೋರಿಸ್ತೀನಿ, ಅವ್ರಿಗೂ ಗೊತ್ತಾಗ್ಲಿ ಏನೇನು ಇದೆ ಅಂತ.
ನೋಡಿ, ಏನು ಒಂದು ಸೆಕೆಂಡ್ ಅಷ್ಟು ಹೊರಟ್ರೆ ನಾವೇನ್ ಮಾಡ್ಬೇಕು?
ಇದು ಲಾಸ್ಟ್ ಅಲ್ಲ, ಇಲ್ಲ ಅಂದ್ರೆ ಬೇರೆ ಯಾವ್ದಾದ್ರು
ನೋಡಿ, ಮೊದಲನೇದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ.
ಅಕ್ಕ
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಸರ್ಕಾರದ ನ್ಯಾಯಬೆಲೆ ಅಂಗಡಿಯಲ್ಲಿ ನಿಮಗೆ ರೇಷನ್ ರೇಷನ್ ಕೊಡಲು ನಿರಾಕರಿಸಿದರೆ, ರೇಷನ್ ತೂಕ ಕಡಿಮೆ ಕೊಟ್ಟರೆ, ತಮ್
ಕೇಳ್ಕೊಳ್ಳಿ, ಏನಂತ ಕೇಳಿದ್ರಲ್ಲ ಕೇಳ್ಕೊಳ್ಳಿ.
ತಮ್ ನೀಡಲು
ನೀಡದೆ ಹಣ ಕೇಳಿದರೆ ಕೇಳಿದರೆ ಬೇರೆ ವಸ್ತುಗಳನ್ನು ಖರೀದಿಸಲು ಒತ್ತಾಯಿಸಿದರೆ, ನಿಮ್ಮ ಜೊತೆ ಅಗೌರವದಿಂದ ವರ್ತಿಸಿದರೆ, ರೇಷನ್ ಕಾರ್ಡು ಕ್ಯಾನ್ಸಲ್ ಮಾಡುವ ಧಮಕಿ ಹಾಕಿದರೆ, ಇದನ್ನು ಇಷ್ಟು ನಮಗೆ ಯಾರಾದರೂ ಅವರು ಮಾಡಿದರೆ ಈ ನಂಬರ್ಗೆ ಕರೆ ಮಾಡಿ.
ತಮ್ ನೀಡಲು ಹಣ ಕೇಳಿದರೆ,
ನಂಬರ್ ಇಲ್ಲಿರುತ್ತೆ, ಎರಡು ನಂಬರ್ ಇದೆ, ಕರೆ ಮಾಡಿ.
ಇದು ಬಂದ್ಬಿಟ್ಟು ಅಂಜಲಿ ಅಕ್ಕ ಅವ್ರ ನಂಬರು. ಇದು ಬಂದ್ಬಿಟ್ಟು ಅಕ್ಕ ನಂಬರ್, ಇದು Raghupathi sir number.
Raghupathi sir.
ಇಲ್ಲಿ ಬಂದ್ಬಿಟ್ಟು ಕೆ ಆರ್ ಎಸ್, ನಮ್ಮ ಕೆ ಆರ್ ಎಸ್ ಪಕ್ಷದ ನಂಬರ್ ಇದೆ.
ಕೇರ್ ಇದು ಫೇಸ್ಬುಕ್ ನಂಬರ್.
ನಮ್ಮನ್ನು ಫಾಲೋ ಅಪ್ ಮಾಡ್ಬೇಕಂದ್ರೆ ಇದರಲ್ಲಿ ನಾವು ಏನೇನೆಲ್ಲ ಚಟುವಟಿಕೆ ಇದೆ ಅದನ್ನು ನೋಡ್ಕೊಳ್ಳಿ. ಏನೇ ಸಮಸ್ಯೆ ಇದ್ರೂ ಸಂಪರ್ಕ ಮಾಡಿ. ನಿಮಗೆ ಮಂಗಳವಾರ ಮಾತ್ರ ಲೀವ್ ಇರುತ್ತೆ.
ಅಲ್ಲಿ ಕೆಲಸ ಮಾಡಿಲ್ಲ ಅಂದರೆ ಏನು ಮಾಡೋಕ್ಕಾಗುತ್ತೆ ಅಲ್ಲೂರ?
ಮೂವತ್ತು ದಿನನೂ ಕೊಡಬೇಕು.
ಹ್ಞೂ.
ಸರ್, ಇನ್ನೊಂದ್ಸತಿ ಸಾಕ್ತೀರಾ? ಮೂವತ್ತು ದಿನ ಒಂದ್ ನಿಮಿಷ ಅಕ್ಕ, ಇದು ಇಶ್ಯೂ ಮಾಡ್ತೀನಿ ಅದಾದ್ಮೇಲೆ.
ರೇಷನ್.